ನಮಸ್ಕಾರ ವೀಕ್ಷಕರೇ, ನಾನು Vaibhav Patil. ನೋಡ್ರಿ ವೀಕ್ಷಕರೇ, ನೀವು ಏನ್ರಿ ನಂದ shooting star candlestick pattern ಅಂತ ನಾ ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರ ಆ ವಿಡಿಯೋ ನೋಡ್ರಿ, ನಾ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ. ಆ ವಿಡಿಯೋ ನೋಡ್ರನ ನಿಮಗ ಇವತ್ತಿಂದ ಈ ವಿಡಿಯೋ ನಿಮಗ ತಿಳಿತೈತಿ. ವೀಕ್ಷಕರೇ, ಇವತ್ತ ನಾವ್ ಏನ್ ಕಲಿಯೋಣ ಅಂದ್ರ, ನಾ shooting star candlestick pattern ಏನಿಲ್ಲ ರೀ, ಆ shooting star candlestick pattern ಅನ್ನ ಸ್ವಲ್ಪ ಡೀಪ್ ಮತ್ತ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಕಲಿಯೋನು, ತಿಳಿತ್ರಿ? ಪ್ರಾಕ್ಟಿಕಲಿ ಚಾರ್ಟ್ನ್ಯಾಗ ಮತ್ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಡೀಪ್ ಆದಾಗ ಕಲಿಯೋಣ ನೋಡ್ರಿ. ನಾ ವೀಕ್ಷಕರೇ ಈಗ ಬ್ಯಾಂಕ್ ನಿಫ್ಟಿದ ಚಾರ್ಟ್ ಓಪನ್ ಮಾಡೇನಿ. ನಾನು ಏನು ಸ್ಟಡಿ ಮಾಡಿಲ್ಲ, ರ್ಯಾಂಡಮ್ಲಿ ಚಾರ್ಟ್ ಓಪನ್ ಮಾಡೇನಿ. ಮತ್ ಮುಂದೆ ಆದ್ರೆ ಸ್ಟಾಕ್ಗಳ್ನಾಗು ನೋಡೋಣ. ಈಗ ಫಸ್ಟ್ ಇಂಡೆಕ್ಸ್ನಾಗ ನೋಡೋಣ. ವೀಕ್ಷಕರೇ, ನೀವೇನ್ರಿ ನಂದು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಈ ವಿಡಿಯೋಗಿನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ರಿ, ತಿಳಿತ್ರಿ ವೀಕ್ಷಕರೇ? ಈ ಚಾನಲ್ ಮ್ಯಾಗ ನಾ ಕನ್ನಡ ಶೇರ್ ಮಾರ್ಕೆಟ್ ರಿಲೇಟೆಡ್ ವಿಡಿಯೋಗಳು ಹಾಕ್ತಿರ್ತೇನೆ. ನೋಡ್ರಿ ವೀಕ್ಷಕರೇ, ಇಲ್ಲಿ ಒಂದ್ ಆಗೈತಿ. ಇದಕ್ಕೆ ನೀವು ಶೂಟಿಂಗ್ ಸ್ಟಾರ್ ಅಂತ ಕನ್ಸಿಡರ್ ಮಾಡ್ಬೋದು. ನಾ ನಿಮಗೆ ಕರೆಕ್ಟ್ ಮಾರ್ಕ್ ಮಾಡಿ ತೋರಿಸ್ತೇನೆ. ನೋಡ್ರಿ ವೀಕ್ಷಕರೇ, ಶೂಟಿಂಗ್ ಸ್ಟಾರ್ ನಾ ಇಲ್ಲಿ ಸ್ವಲ್ಪ ಶಾರ್ಟ್ ಆಗಿ ಹೇಳ್ತೇನೆ, ಫುಲ್ ತಿಳ್ಕೊಳ್ಳೋದಿದ್ರೆ ಶೂಟಿಂಗ್ ಸ್ಟಾರ್ ಬಗ್ಗೆ ನಾ ಅದು ವಿಡಿಯೋ ಮಾಡೇನ ಅಂತ ಹೇಳಿಲ್ಲ ರೀ. ಡಿಸ್ಕ್ರಿಪ್ಷನ್ ಲಿಂಕ್ ಐತೆ, ಆ ವಿಡಿಯೋ ಹೋಗಿ ನಾ ನೋಡ್ರಿ ಅಂದ್ರೆ ಕರೆಕ್ಟ್ ಇರ್ತೈತಿ. ಈಗ ಶಾರ್ಟ್ ದಾಗ ನಾ ಹೇಳ್ತೇನೆ ನೋಡ್ರಿ ಶೂಟಿಂಗ್ ಸ್ಟಾರ್ ಬಗ್ಗೆ. ನೋಡ್ರಿ, ಶೂಟಿಂಗ್ ಸ್ಟಾರ್ ಒಂದ ಅಪ್ ಟ್ರೆಂಡ್ ಮ್ಯಾಗ ಒಂದ್ ಟಾಪ್ ಮ್ಯಾಗ ಇಲ್ಲಿಕ ಒಂದ್ ರೆಸಿಸ್ಟೆನ್ಸ್ ಮ್ಯಾಗ ಆಗ್ಬೇಕು shooting star candlestick pattern. ಮತ್ತ shooting star candlestick pattern ದಾಗ ಕಲರ್ ಮ್ಯಾಟರ್ ಆಗಂಗಿಲ್ಲ, ಗ್ರೀನು ಇರ್ಬೋದ ರೆಡ್ ಇರ್ಬೋದ. ಮತ್ತ ಮೂರನೇ ಪಾಯಿಂಟ್ ಏನಂದ್ರ ರೀ, ಬಾಡಿ ಐತ್ಲಾ ರೀ ಕ್ಯಾಂಡಲ್ ಸ್ಟಿಕ್ ಬಾಡಿ, ನಿಮಗ್ ಬಾಡಿ ವಿಕ್ ಅದು ಏನು ಗುರ್ತಿಲ್ಲ ಅಂದ್ರ ನಾ candlestick chart for beginner ಅಂತ ಒಂದ್ ವಿಡಿಯೋ ಮಾಡೇನಿ, ಅದು ಹೋಗಿ ನೋಡ್ರಿ. ನಾ ಒಂದ್ candlestick pattern ಬಗ್ಗೆ ಒಂದ್ ಪ್ಲೇ ಲಿಸ್ಟ್ ರೆಡಿ ಮಾಡೇನ್ರಿ, ಅವ ಒನ್ ಬೈ ಒನ್ ಎಲ್ಲಾ ವಿಡಿಯೋ ನೋಡ್ಕೊಂಡ್ ಹೋಗ್ರಿ. ಅಂದ್ರೆ ನೀವು ಸ್ವಲ್ಪ candlestick pattern ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗ್ತೈತಿ. ಏನ್ ನಿಮಗ್ ಬರ್ಲಿಲ್ಲ ಅಂದ್ರನು, ಒಂದ್ ಎ ಬಿ ಸಿ ಡಿನೂ ಬರ್ಲಿಲ್ಲ ಅಂದ್ರನು, ನಿಮಗ್ candlestick pattern ಬಗ್ಗೆ ಏನು ಗುರ್ತಿಲ್ಲ ಅಂದ್ರನು ನೀವು ಈ ಪ್ಲೇ ಲಿಸ್ಟ್ ಎಲ್ಲ ನನ್ ನೋಡ್ರೆ ನಿಮ್ಗೆ ಎಲ್ಲಾ ಗುರ್ತಾಗ್ತೈತಿ, ತಿಳಿತ್ರಿ? ನೋಡ್ರಿ ವೀಕ್ಷಕರೇ, ಬಾಡಿ ಮೂರನೇ ಪಾಯಿಂಟ್ ಏನಂದ್ರ ಬಾಡಿದ ಮೂರು ಪಟ್ಟ ಅಪ್ಪರ್ ವೀಕ್ ಇರ್ಬೇಕ, ಅದ್ ಮೂರನೇ ಪಾಯಿಂಟ್, ತಿಳಿತ್ರಿ? ಇವು ಮೂರ್ ಪಾಯಿಂಟ್ ಇದಾವ ನೋಡ್ರಿ. ಇಲ್ಲಿ ಒಂದ್ ಆಗೈತ ಆ ಪ್ರಕಾರ ನೋಡ್ರಿ, ಒಂದ್ ಸಣ್ಣದ ಒಂದ್ ಅಪ್ ಟ್ರೆಂಡ್ ಇತ್ತ, ನಿಮಗ್ ಕರೆಕ್ಟ್ ಮಾರ್ಕ್ ಮಾಡಿ ತೋರಿಸ್ತೇನೆ ಅಂದ್ರೆ ನಿಮಗ್ ಕರೆಕ್ಟ್ ತಿಳಿತೈತಿ. ಇಲ್ಲಿ ನೋಡ್ರಿ, ಒಂದ್ ಅಪ್ ಟ್ರೆಂಡ್ ಇತ್ತ, ಅಪ್ ಟ್ರೆಂಡ್ ಇತ್ತ. ಆಮ್ಯಾಗ ಇಲ್ಲಿ ನೋಡ್ರಿ, ಇಲ್ಲಿ ಕರೆಕ್ಟ್ ಟಾಪ್ ಮ್ಯಾಗ ಆಗೈತಿ. ಈ ಗ್ರೀನ್ ಕಲರ್ ಕಾಣತೈತ್ರಿ ನಿಮಗ, ಇದ shooting star candlestick pattern ಅಂತ ಅನ್ಬೋದು ನಾವು. ನೋಡ್ರಿ, ಇಲ್ಲಿ ಬಾಡಿ ಸಣ್ಣದೈತಿ, ಇದು ಗ್ರೀನ್ ಕಲರ್ದ. ಆಮ್ಯಾಗ ಬಾಡಿದ ಮೂರ್ ಪಟ್ ವೀಕ್ ಐತಿ, ಕಲರ್ ಮ್ಯಾಟರ್ ಆಗಂಗಿಲ್ಲ ಅಂತ ಹೇಳಿ, ಗ್ರೀನ್ ಇರ್ಬೋದು ರೆಡ್ ಇರ್ಬೋದು, ಗ್ರೀನ್ ಕಲರ್ ಐತಿ. ಮತ್ತ ಆ ಒಂದ್ ಅಪ್ ಟ್ರೆಂಡ್ ಮ್ಯಾಗ ಆಗೈತಿ. ಈಗ ಹಿಂಗಾತಂದ್ರ ಏನ್ ಮಾಡೋದು ಅಂತ ಹೇಳ್ರಿ, ನೀವು ನನ್ನ previous video hammer candlestick pattern ಬಗ್ಗೆನೂ ನಾ ಈ ತರ ಮಾಡೇನ್ರಿ ಫುಲ್ ಡೀಟೇಲ್ ಆಗಿ, ಅದ್ ಮಸ್ತ್ ಮಾಡೇನ್ರಿ ವಿಡಿಯೋ, ಅದ್ ಫುಲ್ ನೋಡೋಣ ನಿಮಗ್ ಕರೆಕ್ಟ್ ತಿಳಿತೈತಿ. ಹಾ, ಪ್ರೀವಿಯಸ್ ವಿಡಿಯೋ ಯಾರು ನೋಡಿರಿ ನಂದು ಹ್ಯಾಮರ್ candlestick pattern ಹೇಳ್ತೀರಿ, ಹಾ ಕರೆಕ್ಟ್ ರೀ. ಹೈ ಮತ್ತ ಲೋ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡ್ರಿ ವೀಕ್ಷಕರೇ, ಯಾವಾಗೂ ಯಾವ್ದು candlestick pattern ಅನ್ನ ನೀವು ಟ್ರೇಡ್ ಮಾಡ್ಬೇಕಂದ್ರ ಫಸ್ಟ್ ಆ candlestick pattern ಅದ ಹೈ ಮತ್ತ ಲೋ ಅನ್ನ ಮಾರ್ಕ್ ಮಾಡ್ಕೋಬೇಕು, ತಿಳಿತ್ರಿ?
ನೋಡ್ರಿ ವೀಕ್ಷಕರೇ, ನಾ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡ್ತೇನೆ, ಆಪ್ಷನ್ಸ್ ಮತ್ತು ಇಂಟ್ರಾಡೇ ಅದು ಭಾಳ ಕಮ್ಮಿ ಮಾಡ್ತೇನೆ ಮಾಡ್ತೇನೆ ಖರೆ ಭಾಳ ಕಮ್ಮಿ ಮಾಡ್ತೇನೆ. ಅನಾನ ನಾವು ಈ ಶಾರ್ಟ್ ಟರ್ಮ್ದಾಗ ಮಾಡೋರು ಏನು ಮಾಡ್ತಾರಂದ್ರೆ ರೀ, ಈ shooting star candlestick pattern ಆತ ಅಂತ ತಿಳ್ಕೊರಿ, ಆತ ಆಮೇಲೆ ಅದ್ರ ಲೋನು ಬ್ರೇಕ್ ಆತಂದ್ರೆ ನಾವು ಪೊಸಿಷನ್ನ ಎಕ್ಸಿಟ್ ಮಾಡ್ತೀವಿ. ಯಾಕಂದ್ರೆ ಶಾರ್ಟ್ ಟರ್ಮ್ನ್ಯಾಗ ನಾವು ಸೆಲ್ ಸೈಡ್ ಟ್ರೇಡ್ ತೊಗೊಳಕ್ ಬರಂಗಿಲ್ಲ. ಅದ ನೀವು ಆಪ್ಷನ್ನಾಗಿದ್ರೆ ಪುಟ್ ತೊಗೋಬೋದ ಮತ್ತು ಇಂಟ್ರಾಡೇನ್ಯಾಗ ಅದು ಸೆಲ್ ಮಾಡ್ಬೋದು. ಸ್ಟಾಕ್ ಶಾರ್ಟ್ ಸೆಲ್ಲಿಂಗ್ ಅಂತಾರಲ್ಲ ರೀ, ಹಂಗೆ ಸೆಲ್ ಮಾಡ್ಬೋದು. ತಿಳಿತ್ರಿ? ನೋಡ್ರಿ ವೀಕ್ಷಕರೇ, ಇದು ಶೂಟಿಂಗ್ ಸ್ಟಾರ್ದ ಫಸ್ಟ್ ಹೈ ಮಾರ್ಕ್ ಮಾಡ್ಕೊನಿ, ಆಮೇಲೆ ಲೋ ಮಾರ್ಕ್ ಮಾಡ್ಕೊನಿ. ನೋಡ್ರಿ, ಯಾವಾಗ ಶೂಟಿಂಗ್ ಸ್ಟಾರ್ದ ಲೋ ಒಂದ್ ಚಲೋ ಗುಡ್ ಬೇರಿಶ್ ಮಾರೋಬೋಜೋ ಕ್ಯಾಂಡಲ್ ಆಗಲಿ, ಇಲ್ಲಿಕ ಬೇರಿಶ್ ಒಂದ್ ಚಲೋ ಗುಡ್ ಕ್ಯಾಂಡಲ್ ಏನ್ರೆ ಶೂಟಿಂಗ್ ಸ್ಟಾರ್ದ ಲೋ ಬ್ರೇಕ್ ಮಾಡಿದ್ರ ಆ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ನಾವು ಎಂಟ್ರಿ ತಗೊಳ್ಳೋದು. ನೋಡ್ರಿ, ಇದು ಶೂಟಿಂಗ್ ಸ್ಟಾರ್ ಆತ, ಆ shooting star high low mark ಮಾಡ್ಕೊಂಡು ಆಮ್ಯಾಗ ಇದು ನೋಡ್ರಿ, ಇದು ರೆಡ್ ಕಲರ್ ಕ್ಯಾಂಡಲ್. ಈ ರೆಡ್ ಕಲರ್ ಕ್ಯಾಂಡಲ್ ಐತ್ಲ ರೀ, ಇದ ಆ shooting star candlestick pattern the low ಅನ್ನ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನಾರ್ಮಲ್ ಕ್ಯಾಂಡಲ್ಕಿಂತನೂ ಎಷ್ಟು ದೊಡ್ಡದೈತಿ ನೋಡ್ರಿ, ಮತ್ತು ಅದು ಚಲೋ ಬೇರಿಶ್ ಕ್ಯಾಂಡಲ್ ಐತಿ. ಅವಾಗ ಏನ್ ಮಾಡೋದಂದ್ರೆ ಇದ್ರ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತೊಗೊಳೋದು ನೋಡ್ರಿ. ಆ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಬಾಯ್ ಮಾಡೋದ ಮತ್ತು ಸ್ಟಾಪ್ ಲಾಸ್ ಎಲ್ಲಿ ಇಡೋದಂದ್ರ ಶೂಟಿಂಗ್ ಸ್ಟಾರ್ದ ಹಾಯ ಸ್ಟಾಪ್ ಲಾಸ್ ಇಡೋದ. ಸ್ವಲ್ಪ ಹಾಯ್ದ ಪಾಯಿಂಟ್ ಫೈವ್ ಅದು ಬಫರ್ ಇಟ್ಟು ಮ್ಯಾಗ ಇಡ್ಬೇಕು ಸ್ಟಾಪ್ ಲಾಸ್. ತಿಳಿತ್ರಿ? ಟಾರ್ಗೆಟ್ ಹೆಂಗ್ ತೊಗೊಳೋದಂತಂದ್ರ ಒನ್ ಇಷ್ಟು ಟೂ ರೇ ಮಿನಿಮಮ್ ತೊಗೋಬೇಕು, ಅದಕ್ಕಿಂತ ಹೆಚ್ಚು ಬಂದ್ರೆ ನಡಿತೈತಿ. ನೀವು ಈಗ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಪ್ರಕಾರನು ತೊಗೋಬೋದ, ಇಲ್ಲಿಕ ಯಾವ್ದೇ ರಿವರ್ಸಲ್ candlestick pattern ನೀವು ಪೂರಾ ಪ್ಲೇ ಲಿಸ್ಟ್ ನಾನು ನೋಡಿದ್ರೆ ನಿಮಗೆ ಅವು ಗೊತ್ತಿರ್ಬೋದು. ರಿವರ್ಸಲ್ candlestick pattern ಯಾವ್ದ್ರೆ ಆತಂದ್ರೆ ನೀವು ಅಲ್ಲಿ ಎಕ್ಸಿಟ್ ಆಗ್ಬೋದು, ಇಲ್ಲಿಕ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಪ್ರಕಾರ ಎಕ್ಸಿಟ್ ಆಗ್ಬೋದ. ಇಲ್ಲಿಕ ಸೇಫ್ ಏನ್ರಿ ನೀವು ಎಕ್ಸಿಟ್ ತೊಗೊಳೋರ್ ಇತ್ತಂದ್ರ ಒನ್ ಇಷ್ಟು ಟು ಮಿನಿಮಮ್ ಅಷ್ಟೇ ಟಾರ್ಗೆಟ್ ತೊಗೋಬೇಕು. ಒನ್ ಇಷ್ಟು ಟೂ ಅಂತಂತಂದ್ರೆ ಏನಂತಂದ್ರೆ ರೀ ವೀಕ್ಷಕರೇ, ನೂರು ರೂಪಾಯಿ ಸ್ಟಾಪ್ ಲಾಸ್ ಇದ್ರೆ minimum two hundred rupees target ರೇ ತೊಗೊಳಬೇಕು. ತಿಳಿತ್ರಿ? ಈ ಪ್ರಕಾರ ತಗೊಂಡ್ರನ ನೀವು ಪ್ರಾಫಿಟೇಬಲ್ ಆಗಕ್ ಸಾಧ್ಯ ಐತ್ರಿ ವೀಕ್ಷಕರೇ ಈ ಸ್ಟ್ರಾಟಜಿನ್ಯಾಗ. ಈ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ತಿಳಿತ್ರಿ? ಯಾವ ಸ್ಟ್ರಾಟಜಿ ಸ್ಟಾಕ್ ಮಾರ್ಕೆಟ್ನಾಗ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅನಾನ ನೀವು ಸ್ಟಾಪ್ ಲಾಸ್ ಇಡಬೇಕಾ ಮತ್ತು ನಿಮ್ಮ ರಿಸ್ಕನ್ನು ಮ್ಯಾನೇಜ್ ಮಾಡ್ಕೋಬೇಕು. ಈ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂತ ಅಂದ್ರ ನೀವು ಇಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡೋದು ಕಲಿಬೇಕಾ ಮತ್ತು ಡಿಸಿಪ್ಲಿನನ್ನು ಮೇಂಟೈನ್ ಮಾಡ್ಬೇಕು. ಒಂದ್ ಆದ್ರೆ ಸ್ಟ್ರಾಟಜಿಯನ್ನ ಫಾಲೋ ಮಾಡ್ರಿ ಅಂದ್ರೆ ನೀವು ಪ್ರಾಫಿಟೇಬಲ್ ಆಗಕ್ಕೆ ಸಾಧ್ಯ ಐತಿ. ಈಗ ನೀವು ಇವತ್ತೇ ಆದ್ರೆ ಸ್ಟ್ರಾಟಜಿ ಯೂಸ್ ಮಾಡ್ತೀರಿ, ಇವತ್ತೇನ್ರಿ ಅದು ಸಕ್ಸಸ್ ಆಗಲಿಲ್ಲ, ಅದು ಟಾರ್ಗೆಟ್ ಕೊಡಲಿಲ್ಲ, ಸ್ಟಾಪ್ ಲಾಸ್ ಇಟ್ಟಾತಂದ್ರೆ ನಾಳೆ ಮತ್ತೊಂದು ಸ್ಟ್ರಾಟಜಿಯನ್ನೇ ಯೂಸ್ ಮಾಡ್ತೀರಿ. ಹಿಂಗೆ ಮಾಡ್ಕೊಂಡ್ ಕುಂತ್ರ ನೀವು ರೊಕ್ಕ ಮಾಡಂಗಿಲ್ಲ. ಯಾವ್ದ್ರೆ ಒಂದು ನಿಮಗೆ ಯಾವ್ದು ಕರೆಕ್ಟ್ ನಿಮಗೆ ಸೂಟ್ ಆಗ್ತೈತ್ಲ ರೀ, ನಿಮ್ಗೆ ಈ ಸ್ಟ್ರಾಟಜಿ ಪಾ ಭಾರಿ ಐತಿ, ನಂಗೆ ಈ ಸ್ಟ್ರಾಟಜಿ ಭಾಳ ಈಸಿ ಅನ್ಸತೈತಿ. ಮೇನ್ ಅಂದ್ರೆ ಸ್ಟಾಕ್ ಮಾರ್ಕೆಟ್ನ್ಯಾಗ ನೀವು ಭಾಳ ಟಫ್ ಭಾಳ ಇದು ಮಾಡ್ಕೊಳ್ಳೋದಿಲ್ಲ ರೀ. ಎಲ್ಲ ಇಂಡಿಕೇಟರ್ ಹಚ್ಕೊಳ್ಳೋದು, moving average, R S I ಅವು ಎಷ್ಟು ನೀವು ಚಾರ್ಟ್ ಕ್ಲೀನ್ ಇಡ್ತೀರಿ, ಎಷ್ಟು ನೀವು ಈಸಿ ಆಗ್ತೈತ್ಲ ರೀ ನಿಮ್ಮ ಟ್ರೇಡ್ ತೊಳಕ, ಅಷ್ಟು ನೀವು ಚಲೋ ಅಂದಂಗೆ ತಿಳಿತ್ರಿ. ಫುಲ್ ಹಿಂಗೆ ಭಾಳ ಡಿಸಿಪ್ಲಿನ್ಲಿ ಅದು ಮಾಡ್ಬೇಕು. ಮೇನ್ ಅಂತಂದ್ರೆ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡ್ರಿ. ರಿಸ್ಕ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡೋದು ಗೊತ್ತಿರ್ಲಿಲ್ಲ ಅಂದ್ರೆ ಅದ್ರದ್ದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕೇನಿ ನಾ, ರಿಸ್ಕ್ ಹೆಂಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡೋದಂತ ಅದ್ರ ವಿಡಿಯೋನು ಹೋಗಿ ನೋಡ್ರಿ. ತಿಳಿತ್ರಿ ವೀಕ್ಷಕರೇ, ಇದು ಶೂಟಿಂಗ್ ಸ್ಟಾರ. ಬರೀ ಹಿಂಗೆ ಮತ್ತೆ ಎಷ್ಟು ಎಕ್ಸಾಂಪಲ್ ಆಗ್ಯಾವ ನೋಡೋನು. ನೋಡ್ರಿ ವೀಕ್ಷಕರೇ, ಇದಕ್ಕೂ ನೀವು ಶೂಟಿಂಗ್ ಸ್ಟಾರ್ ಅಂತ ಕನ್ಸಿಡರ್ ಮಾಡ್ಬೋದಾ. ನಾ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೇನೆ ನೋಡ್ರಿ. ಗ್ರೀನ್ ಕಲರ್ ಕ್ಯಾಂಡಲ್ ಇದು ಶೂಟಿಂಗ್ ಸ್ಟಾರ್ ಅಂತ ಕನ್ಸಿಡರ್ ಮಾಡ್ಬೋದಾ. ಆ ಥರದ ಲೋ ಮತ್ತು ಹೈ ಮಾರ್ಕ್ ಮಾಡ್ಕೊಳ್ಳೋದ, ಚಲೋ ಗುಡ್ ಕ್ಯಾಂಡಲ್ ಲೋ ಬ್ರೇಕ್ ಮಾಡೋಣ ಎಂಟ್ರಿ ತೊಗೊಳೋದ. ನೋಡ್ರಿ, ಇದ್ರಾಗ ಚಲೋ ಗುಡ್ ಕ್ಯಾಂಡಲ್ ಅಂದ್ರೆ ಇಲ್ಲಿ ಈ ಚಲೋ ಗುಡ್ ತಪ್ಪಾತೇನು ಸ್ವಲ್ಪ, ಹಾಂ ಹಾಂ ಈಗ ಕರೆಕ್ಟ್ ಆತು ನೋಡ್ರಿ. ಹಾಂ, ಈ ಕ್ಯಾಂಡಲ್ನ ಎಂಟ್ರಿ ತೊಗೋತಿದ್ದು. ಇದು ನೋಡ್ರಿ, ಇದು ಶೂಟಿಂಗ್ ಸ್ಟಾರ್ ಆತ. ಆಮ್ಯಾಗ ನೆಕ್ಸ್ಟ್ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಆತ. ಆಮೇಲೆ ನೆಕ್ಸ್ಟ್ ಕ್ಯಾಂಡಲ್ದ ಲೋವರ್ ವೀಕ್ ಭಾಳ ದೊಡ್ಡದೈತ್ರಿ. ಲೋವರ್ ವೀಕ್ ಭಾಳ ದೊಡ್ಡದೈತೆ ಅಂದ್ರೆ ಅಲ್ಲಿ ನಮಗೆ ಏನು ಗುರ್ತಾಗ್ತೈತೆ ಅಂದ್ರೆ ಬಾಯರ್ಸ್ ಇದಾರಂತ. ನಾನು ಟ್ರೇಡ್ ತೊಗೊಳೋದಿಲ್ರಿ. ನೆಕ್ಸ್ಟ್ ಕ್ಯಾಂಡಲ್ ನೋಡ್ರಿ, ಚಲೋ ಗುಡ್ ಬೇರಿಶ್ ಕ್ಯಾಂಡಲ್ ಆಗೈತಿ, ಬೇರಿಶ್ ಮಾರೋಬುಜು ಕ್ಯಾಂಡಲ್ ಥರ ಆಗೈತಿ. ನಾನು ಆ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತೊಗೋತಿದ್ದು, ಈ ಥರ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತೊಗೋತಿದ್ದು. ಆಮ್ಯಾಗ stop loss shooting star candlestick high stop loss ಇಡ್ತಿದ್ದು. ನೋಡ್ರಿ, ಅದು ಟಾರ್ಗೆಟ್ ಕೊಟ್ಟೈತೇನೆ ಇಲ್ಲಿ ನೋಡೋಣ ನಾವು, ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ರಿ, ಟಾರ್ಗೆಟ್ ಕೊಟ್ಟೈತಿ, ಅದ ಕರೆಕ್ಟ್ ಮಾರ್ಕ್ ಮಾಡಿ ತೋರಿಸ್ತೇನೆ ಗಪ್ರಿ, ಅಂದ್ರೆ ಕರೆಕ್ಟ್ ತಿಳಿತೈತಿ. ನೋಡ್ರಿ, ಇಲ್ಲಿ ಶೂಟಿಂಗ್ ಸ್ಟಾರ್ ಲೋ ಬ್ರೇಕ್ ಆತ, ಇಲ್ಲಿ ಎಂಟ್ರಿ ತೊಗೋತಿದ್ದು, ಮತ್ತು ಸ್ಟಾಪ್ ಲಾಸ್ ಹತ್ರ ಹೈ ಸ್ಟಾಪ್ ಲಾಸ್ ಇಡ್ತಿದ್ದು. ನೋಡ್ರಿ, ಇಲ್ಲಿ ಎಂಟ್ರಿ ತೊಗೊಳೋಣ, ಸ್ವಲ್ಪ ಮ್ಯಾಗ ಹೋತ ಮ್ಯಾಗ ಹೋತ ಮ್ಯಾಗ ಹೋತ್ ಖರೆ ಸ್ಟಾಪ್ ಲಾಸ್ ಹಿಟ್ ಆಗ್ಲಿಲ್ಲ. ಮತ್ತು ಅಲ್ಲಿಂದ ಕಳ ಬಿತ್ತ ಕಳ ಬಿತ್ತ ಖರೆ ಅಷ್ಟು ಕಳ ಬೀಳಿಲ್ಲ ಅಂತಂದ್ರೆ ನಮಗ ಟಾರ್ಗೆಟ್ ಕೊಟ್ಟಿಲ್ರಿ ಇಲ್ಲಿ. ಈ ಟ್ರೇಡ್ನಾಗ ನಮಗ ಸ್ಟಾಪ್ ಲಾಸ್ ಹಿಟ್ ಆಗೈತಿ. ನೋಡಿರಿ ವೀಕ್ಷಕರೇ, ಹಂಡ್ರೆಡ್ ಪರ್ಸೆಂಟ್ ಇರಂಗಿಲ್ಲ ಅಂತ ಹೇಳಿಲ್ಲ ರೀ ನಾ. ಅದು ಸ್ಟ್ರಾಟಜಿ ಹಿಂಗೆ ಒಂದೊಂದ್ಸಲ ಸ್ಟಾಪ್ ಲಾಸ್ ಹಿಟ್ ಆಗ್ತೈತಿ. ಖರೆ ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ನೀವು ಈ ಟ್ರೇಡ್ ತೊಗೊಂಡ್ರೆ ಪ್ರಾಫಿಟೇಬಲ್ ಆಗ್ಬೋದು ನೀವು. ಈ ನೋಡ್ರಿ, ಇಲ್ಲಿ ಏನಾಗೈತೆ ಅಂತಂದ್ರೆ ಸ್ಟಾಪ್ ಲಾಸ್ ಯಾಕೆ ಹಿಟ್ ಆಗೈತೆ ಅಂದ್ರೆ ಇಲ್ಲಿ ತೋರಿಸ್ತೇನೆ. ಈ ಕ್ಯಾಂಡಲ್ದು ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತೊಗೋತಿದ್ದು. ಓ, ಶಾರ್ಟ್ ಸೆಲ್ ಟ್ರೇಡ್ ತೊಗೋಬೇಕಲ್ಲ, ಸಾರಿ. ಹಾಂ, ಈಗ ಕರೆಕ್ಟ್ ಆಯ್ತು ನೋಡ್ರಿ. ಇಲ್ಲಿ ಎಂಟ್ರಿ ತೊಗೋತಿದ್ದು, ಸ್ಟಾಪ್ ಲಾಸ್ ಇಲ್ಲಿ ಇರ್ತಿದ್ದು ಶೂಟಿಂಗ್ ಸ್ಟಾರ್ದ ಹಾಯ ಮತ್ತು ಟಾರ್ಗೆಟ್ ಎಷ್ಟು ಅಂದೇನ್ರಿ ನಾ ಒನ್ ಇಷ್ಟು ಟು ಒನ್ ಇಷ್ಟು ಟು ಅಂದ್ರೆ ಇಷ್ಟು ಬರ್ಬೇಕಾಗಿತ್ತು ರೀ. ಖರೆ ನೋಡ್ರಿ, ಇಷ್ಟು ಬಂದಿಲ್ಲ, ಸ್ಟಾಪ್ ಲಾಸ್ ಹಿಟ್ ಆಗೈತಿ. ಒಂದೊಂದ್ಸಲ ಸ್ಟಾಪ್ ಲಾಸ್ ಹಿಟ್ ಆಗ್ತೈತಿ, ಖರೆ ಅನ್ಸೋದಿಲ್ಲ. ಯಾಕಂದ್ರೆ ನಾವು ರಿಸ್ಕ್ ಮೊದ್ಲ ಮ್ಯಾನೇಜ್ ಮಾಡಿರ್ತೀವಿ. ಹೋದ್ರೆ ನೂರಾರು ರೂಪಾಯಿ ಹೋಗೋದು ಅಂತ ನಮಗೆ ಗುರ್ತ ಇರ್ತೈತಲ್ಲ ರೀ, ನಿಮಗೆ ಗುರ್ತ ಇರ್ತೈತೆ ಎಷ್ಟು ಹೋದ್ರೆ ಎಷ್ಟು ರೊಕ್ಕ ಹೋಗೋದು ಅಂತ. ಖರೆ ಒನ್ ಇಷ್ಟು ಟು ನೀವು ಟಾರ್ಗೆಟ್ ತೊಗೊಂಡ್ರೆ ನೀವು ಪ್ರಾಫಿಟೇಬಲ್, ಓವರ್ ಆಲ್ ಪ್ರಾಫಿಟೇಬಲ್ ಆಗ್ತೀರಿ. ಫಿಫ್ಟಿ ಪರ್ಸೆಂಟ್ ಸ್ಟಾಪ್ ಲಾಸ್ ಇಟ್ಟಾಗ ಫಿಫ್ಟಿ ಪರ್ಸೆಂಟ್ ಟಾರ್ಗೆಟ್ ಕೊಟ್ರೂ ನೀವು ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ಮಾಡ್ರೆ ನೀವು ಪ್ರಾಫಿಟೇಬಲ್ ಆಗೇ ಆಗ್ತೀರಿ.
ತಿಳಿತ್ರಿ ವೀಕ್ಷಕರೇ? ಮತ್ ನೋಡೋನು ಚಾರ್ಟ್ನ್ಯಾಗ. ಸ್ವಲ್ಪ ವಿಡಿಯೋ ದೊಡ್ಡದಾಗ್ತೈತಿ ಖರೆ, ಫುಲ್ ನೋಡ್ರಿ ಅಂದ್ರೆ ನಿಮಗೆ ಪ್ರಾಪರ್ ನಾಲೆಜ್ ಬರ್ತೈತಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಬೆಳೆಸೋದ್ರಿ, candlestick pattern ಬಗ್ಗೆ ಕಾನ್ಫಿಡೆನ್ಸ್ ಬೆಳೆಸೋದ ಮತ್ತು ನೀವು ಡಿಸಿಪ್ಲಿನ್ ಬೆಳೆಸೋದ. ತಿಳಿತ್ರಿ? ಮತ್ತು ವೀಕ್ಷಕರೇ, ನಿಮಗೆ ವಿಡಿಯೋ ಚಲೋ ಅನ್ಸ ವಿಡಿಯೋಗೆ ಲೈಕ್ ಮಾಡ್ರಿ. ನೋಡ್ರಿ, ಇಲ್ಲಿ ಒಂದಾಗೈತಿ, ಇಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗೈತಿ. ಇದು ನೋಡ್ರಿ, ಇದು ಗ್ರೀನ್ ಕಲರ್ ಕ್ಯಾಂಡಲ್. ಈ ಥರದ ಲೋ ಮಾರ್ಕ್ ಮಾಡ್ಕೊನಿ, ಹೈ ಮಾರ್ಕ್ ಮಾಡ್ಕೊನಿ. ಸ್ಟಾಪ್ ಲಾಸ್ ಹಾ ಹಿಟ್ ಆಗೋಕ್ಕಿಂತ ಅಂದ್ರೆ ಆಗೈತಿ ಖರೆ. ನೀವು ಹಂಗೆ ನೋಡ್ರಿ, ಟ್ರೇಡನ್ನ ತಗೋಬಾರ್ದ ಇತ್ತ. ಯಾಕಂದ್ರೆ ಈ ಥರ ಲೋ ನೋಡ್ರಿ, ಇಲ್ಲಿ ಒಂದ್ ಕ್ಯಾಂಡಲ್, ಎರಡು, ಮೂರ್, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ದಿನ ಅಂದ್ರೆ ಎರಡು ವಾರ ಮಾರ್ಕೆಟ್ ಆಗಾನ ಮಾರ್ಕೆಟ್ ಎರಡು ವಾರ ಸೈಡ್ ವೇನ ಹೋಗೈತ್ರಿ. ಅದ್ರ ಲೋನ ಬ್ರೇಕ್ ಮಾಡಿಲ್ರಿ. ಶೂಟಿಂಗ್ ಸ್ಟಾರ್ದು ಲೋ ಎರಡು ವಾರ್ಲೆ ಬ್ರೇಕ್ ಆಗೈತ್ರಿ. ನೀವು ಅಷ್ಟು ಲೇಟ್ಲೆ ಬ್ರೇಕ್ ಆದ್ರೆ ಟ್ರೇಡ್ ತೊಗೋಬ್ಯಾಡ್ರಿ. ಮಿನಿ ಭಾಳ ಅಂದ್ರೆ ಒಂದು ನಾಲ್ಕೈದು ದಿನದ್ಲೆ ಬ್ರೇಕ್ ಆತಂದ್ರೆ ನೀವು ತೊಗೋಬೋದ ಖರೆ. ಭಾಳ ಈಗ ನೋಡ್ರಿ, ಇದು ಹದ್ ಹನ್ನೆರಡು ದಿನ ಅಂತ ನೀನ ಹನ್ನೆರಡಲ್ಲ, ಒಂದು, ಎರಡು, ಮೂರು, ನಾಲ್ಕು, ಐದು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ದಿನ ರೀ. ಹನ್ನೊಂದನೇ ದಿನ ಬ್ರೇಕ್ ಆತಂತಂದ್ರೆ ನೀವು ತೊಗೋಬಾರ್ದು ಟ್ರೇಡ್. ಯಾಕಂದ್ರೆ ಭಾಳ ಲೇಟ್ ಆತ್ಲ ರೀ. ಅವಾಗನ ಬಂದಿದ್ರೆ ನೀವು ತೊಗೋಬೋದಿತ್ತ ಈ ಟ್ರೇಡ್. ಖರೆ ಅಂದ್ರೆ ನಾವು ಎಂಟ್ರಿನ ಆಗ್ತಿರ್ಕಿಲ್ಲ ಇದು. ಯಾಕಂತಂದ್ರೆ ಭಾಳ ಲೇಟ್ಲೆ break break out break down ಕೊಟ್ಟೈತಿ ಅನ್ನ ನಾವು ಇಲ್ಲಿ ಎಂಟ್ರಿನ ತಗೋತಿರ್ಕಿಲ್ಲ ಇದ್ದು. ತಿಳಿತ್ರಿ ವೀಕ್ಷಕರೇ? ನೋಡ್ರಿ, ಇದು ವಿಡಿಯೋ ಮಾಡೋ ಉದ್ದೇಶ ಅಂದ್ರೆ ಇದೆಲ್ಲ ನಿಮಗೆ ತಿಳಿಲ್ಲ ಅಂತ ನಾ ಮಾಡತ್ತೇನೆ. ನೀವು ತಪ್ಪಿ ಇಲ್ಲೂ ಎಂಟ್ರಿ ಆದ್ರೇನು ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತ ಅಷ್ಟ, ಅದೇನು ಟೆನ್ಷನ್ ತೊಗೊಳೋದಿಲ್ಲ. ಖರೆ ಅಂದ್ರ ಇಲ್ಲಿ ನೀವು ಎಂಟ್ರಿ ಆಗಿದ್ರೆ ಸ್ಟಾಪ್ ಲಾಸ್ ಹಿಟ್ ಆಗ್ತಿರ್ಕಿಲ್ಲ ಇತ್ತು. ಅದು ನಾ ನಿಮಗೆ ಲಾಜಿಕ್ ಹೇಳ್ತೇನೆ ನೋಡ್ರಿ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. ನೋಡ್ರಿ, ಶೂಟಿಂಗ್ ಸ್ಟಾರ್ ಆತ. ಫಸ್ಟ್ ಅಲ್ಲಿ ಲೋ ಮಾರ್ಕ್ ಮಾಡ್ಕೊನಿ, ಹೈ ಮಾರ್ಕ್ ಮಾಡ್ಕೊನಿ. ಆಮ್ಯಾಗ ಈ ಕ್ಯಾಂಡಲ್ದ ಕ್ಲೋಸಿಂಗ್ ಮ್ಯಾಗ ನಾವು ಎಂಟ್ರಿ ತಗೋತಿದ್ದು. ಚಲೋ good candle, shooting star candlestick pattern low break ಆತ ನಾನ ಈ ಕ್ಯಾಂಡಲ್ ಮ್ಯಾಗ ನಾವು ಎಂಟ್ರಿ ತಗೋತಿದ್ದು, ಶಾರ್ಟ್ ಪೊಸಿಷನ್ ತಗೋತಿದ್ದು. ಆಮೇಲೆ ಸ್ಟಾಪ್ ಲಾಸ್ ಇಲ್ಲಿ ಈ ಈ ಸಿಚುವೇಶನ್ನಾಗ ನಾವು ಸ್ಟಾಪ್ ಲಾಸ್ ಎಲ್ಲಿ ಇಡೋದಂದ್ರೆ ವೀಕ್ಷಕರೇ ನೋಡ್ರಿ, ಶೂಟಿಂಗ್ ಸ್ಟಾರ್ ಆತ ಖರೆ, ಶೂಟಿಂಗ್ ಸ್ಟಾರ್ಕಿಂತನೂ ಹೈ ಒಂದ್ ಮಾಡೈತ್ರಿ ನೋಡ್ರಿ. ಈಗ ಇಲ್ಲಿ ಶೂಟಿಂಗ್ ಸ್ಟಾರ್ ಆತ, ಆಮೇಲೆ ಕನ್ಸಲ್ಟ್ರೇಷನ್ ಆಗಿ ಮತ್ತ್ ಮ್ಯಾಗ ಹೋಗಿ ಕೆಳಗ್ ಬಂದೈತ್ರಿ. ಅವಾಗ ಏನ್ ಮಾಡೋದಂದ್ರ ಇದ್ ಮ್ಯಾಗ ಐತ್ಲಾ ರೀ, ಇದ್ರದ ಹೈ ಅಂದ್ರೆ ಇವು ಕ್ಯಾಂಡಲ್ದ ಹೈ ಸ್ಟಾಪ್ ಲಾಸ್ ಇಡ್ಬೇಕಾಗ್ತೈತ್ರಿ ಅವಾಗ. ತಿಳಿತ್ರಿ? ನೋಡ್ರಿ, ಇನ್ನೊಂದ್ಸಲ ಹೇಳ್ತೇನೆ, ನಿಮ್ಗೆ ಕನ್ಫ್ಯೂಸ್ ಆತಂದ್ರ ನೋಡ್ರಿ, ಇಲ್ಲಿ ಇಲ್ಲಿ ಶೂಟಿಂಗ್ ಸ್ಟಾರ್ ಆತ. ಶೂಟಿಂಗ್ ಸ್ಟಾರ್ ಆಗಾನ ಮಾರ್ಕೆಟ್ ಮ್ಯಾಗ ಹೋತ. ಮ್ಯಾಗ ಹೋಗಿ ಕೆಳಗ್ ಬಂದ ಶೂಟಿಂಗ್ ಸ್ಟಾರ್ದಲ್ಲೂ ಬ್ರೇಕ್ ಮಾಡಿತ್ತ. ಇದ್ ಮ್ಯಾಗ ಹೋಗಿ ಕೆಳಗ್ ಬಂದೈತ್ಲ ರೀ, ಈ ಪಾಯಿಂಟ್ಗ ಈ ಪಾಯಿಂಟ್ದ ಹೈ ಮ್ಯಾಗ ಸ್ಟಾಪ್ ಲಾಸ್ ಇಡ್ಬೇಕಾಗ್ತೈತ್ರಿ ಅವಾಗ. ಖರೆ ಅಂದ್ರ ನೀವು ಈ ಟ್ರೇಡ್ ತಗೊಂಡ ಬ್ಯಾಡ್ರಿ. ಖರೆ ತಪ್ಪಿ ನೀವು ತಗೊಂಡ್ರನು ಈ ಪ್ರಕಾರ ತಗೋಬೇಕಾಗ್ತೈತಿ ನೋಡ್ರಿ. ಸ್ಟಾಪ್ ಲಾಸ್ ನೋಡ್ರಿ, ಈಗ ಅಲ್ಲಿ ಇಟ್ಟಿದ್ರ ನೀವು ಸ್ಟಾಪ್ ಲಾಸ್ ನೋಡ್ರಿ ಹಿಟ್ ಆಗಿಲ್ಲ.
ನೋಡ್ರಿ ಇಲ್ಲಿ ಎಂಟ್ರಿ ತಗೋತೀರಿ, ಸ್ವಲ್ಪ ಮ್ಯಾಗ ಹೋತ ಹಿಟ್ ಆಗ್ಲಿಲ್ಲ ಖರೆ, ಅಲ್ಲಿಂದ ಬಿತ್ತ ಬೀಳಾನ ನೋಡ್ರಿ ನಮಗ್ ಟಾರ್ಗೆಟ್ ಕೊಟ್ಟೈತೆ, ಭಾಳ ಬಿತ್ರಿ ಅಲ್ಲಿಂದ ಮಾರ್ಕೆಟ್. ನೀವು ಹಿಂಗೆ ರಿಸ್ಕಿ ಟ್ರೇಡು ತಗೋಬೋದಿತ್ತು. ಮತ್ತೊಂದ್ ಎದಕ್ಕೆ ಬಿದ್ದೈತಂತಂದ್ರ ವೀಕ್ಷಕರೇ, ಇದ ನೋಡ್ರಿ ಇಲ್ಲಿ ಇಲ್ಲಿ ಒಂಥರ ಡಬಲ್ ಟಾಪ್ ಗತ್ಲೇನು ಕ್ರಿಯೇಟ್ ಆಗೈತ್ರಿ. ಮತ್ತ ನೋಡ್ರಿ ಒಂದನೇ ಟಾಪ್ ದಿಂದ ಎರಡನೇ ಟಾಪ್ ಸ್ವಲ್ಪ ಕೆಳಗ ಆಗೈತ್ರಿ. ಇದು ಒಂದನೇ ಟಾಪ್, ಇದು ಎರಡನೇ ಟಾಪ್ ಅಂದ್ರ ನಿಮ್ಗೆ ಗೊತ್ತಾಗ್ತೈತಿ ಇಲ್ಲಿ ಡೌನ್ ಟ್ರೆಂಡ್ ಸ್ಟಾರ್ಟ್ ಆಗೈತೆ ಅಂತ. ತಿಳಿತ್ರಿ ವೀಕ್ಷಕರೇ? ನೋಡೋಣ್ರಿ ಮತ್ತೆ ಎಕ್ಸಾಂಪಲ್ ಸಿಗ್ತಾವೇನ. ನೋಡ್ರಿ ಇಲ್ಲಿ ಒಂದಾಗೈತಿ. ಅಷ್ಟ ಸಣ್ಣ ಸಣ್ಣ ಟ್ರೇಡ್ ಇಲ್ಲಿ ತಗೋಬೋದು ನೀವು. ಸ ನೋಡ್ರಿ ಇಲ್ಲಿ ಹೈ ಮಾರ್ಕ್ ಮಾಡ್ಕೊನಿ, ಲೋ ಮಾರ್ಕ್ ಮಾಡ್ಕೊನಿ. ಆಮ್ಯಾಗ ನೋಡ್ರಿ ಇದು ಶೂಟಿಂಗ್ ಸ್ಟಾರ್ ಆತ, shooting star next candle green ಆತ, ಅದ್ರ ನೆಕ್ಸ್ಟ್ ಕ್ಯಾಂಡಲ್ ಲೋ ಬ್ರೇಕ್ ಮಾಡಿತ್ತ. ಇದು ಲೋ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಡೋಣ, ಆ ಕ್ಯಾಂಡಲ್ ಮ್ಯಾಗ ಎಂಟ್ರಿ ತಗೋನಿ. ಆಮ್ಯಾಗ ಶೂಟಿಂಗ್ ಸ್ಟಾರ್ದ ಹಾಯ ಸ್ಟಾಪ್ ಲಾಸ್ ಇಟ್ನಿ. ನೋಡೋಣ್ರಿ ಟಾರ್ಗೆಟ್ ಕೊಟ್ಟಿದೇನ. ಹ್ಮ್ ಹ್ಮ್ ಎಂಟ್ರಿ ಈ ಕ್ಯಾಂಡಲ್ದ ಕ್ಲೋಸಿಂಗ್ ಮ್ಯಾಗ ಎಂಟ್ರಿ ತಗೋನಿ, ಶೂಟಿಂಗ್ ಸ್ಟಾರ್ದ ಹೈ ಸ್ಟಾಪ್ ಲಾಸ್ ಇಟ್ನಿ. ಶೂಟಿಂಗ್ ಮತ್ತು ಟಾರ್ಗೆಟ್ ಆಲ್ಮೋಸ್ಟ್ ಕೊಟ್ಟೈತ್ರಿ. ನೋಡ್ರಿ ಇದು ಸ್ವಲ್ಪ ಟ್ರೇಡ್ ಭಾಳ ಇದೈತ್ರಿ, ಸ್ವಲ್ಪ ಜಲ್ದಿ ಎಕ್ಸಿಟ್ ಆಗಿದ್ರೆ ಕೊಟ್ಟಿತ್ತ. ಬರೇ ನೋಡ್ರಿ ನೋಡ್ರಿ ಒನ್ ಪಾಯಿಂಟ್ ನೈಂಟಿ ಸಿಕ್ಸ್ ಅಂದ್ರ ಬರೇ ನಾಲ್ಕು ಪಾಯಿಂಟ್, ಬರೀ ನಾಲ್ಕು ಪಾಯಿಂಟ್ಲೆ ನೀವು ಇಲ್ಲಿ ಟ್ರೇಡ್ ಹೋಗ್ತಿತ್ತ. ನೀವು ಸ್ವಲ್ಪ ಜಲ್ದಿ ಎಕ್ಸಿಟ್ ಆದ್ರೂ ನಡೀತಿತ್ತ. ಖರೆ ಆಗೇತ್ರಿ ಇದು. ಅರ್ಧ ಸ್ವಲ್ಪ ಮಂದಿ ಸ್ವಲ್ಪ ಮೊದ್ಲ ಎಕ್ಸಿಟ್ ಆಗಿದ್ರೆ ನಡೀತಿತ್ತ, ಇಲ್ಲಿಕ್ರ ಹಂಗ ನೋಡ್ರಿ ಇದು ಫೇಲ್ ಅಂದ್ರೆ ಫೇಲ್ ಅಂತ ತಿಳ್ಕೊರಿ, ಅಂದ್ರೂ ನೀವು ಪ್ರಾಫಿಟೇಬಲ್ ಆಗ್ಬೋದು ವೀಕ್ಷಕರೇ. ಫಿಫ್ಟಿ ಪರ್ಸೆಂಟ್ ಪಾಸ್ ಆತಿ ಸ್ಟ್ರಾಟಜಿ, ಫಿಫ್ಟಿ ಪರ್ಸೆಂಟ್ ಪಾಸ್ ಆತ, fifty percent stop loss hit ಆದ್ರೂ ನೀವು ಈ ಸ್ಟ್ರಾಟಜಿನ್ಯಾಗ ರೊಕ್ಕ ಮಾಡ್ಬೋದು. ಯಾಕಂತಂದ್ರ ವೀಕ್ಷಕರೇ ನೋಡ್ರಿ ನಾ ಏನ್ ಹೇಳಿ, ಗೆದ್ರ ಎಷ್ಟ್ ಗೆತ್ತೀರಿ ಗಪ್ರಿ, ನಾ ಪ್ಲೇನ್ ತಗೋತೇನಂದ್ರ ನಿಮ್ಗೆ ಕಾಣ್ತೈತಿ ಬೋಲ್ಡ್ ಗತ್ಲೆ. ಹಾ ನೋಡ್ರಿ ಹತ್ತು ಟ್ರೇಡ್ ತಗೋತೀರ ಅಂತ ತಿಳ್ಕೊರಿ, ಹತ್ತು ಟ್ರೇಡ್ ತಗೋತೀರಿ, ಅದ್ರಾಗ ಐದ ಟಾರ್ಗೆಟ್ ಕೊಡ್ತಾವ, ಐದ ಸ್ಟಾಪ್ ಲಾಸ್ ಕೊಡ್ತಾವ ಅಂತ ತಿಳ್ಕೊರಿ. ನಾ ಏನ್ ಅಂತ ಹೇಳೇನ್ರಿ, ಸ್ಟಾಪ್ ಲಾಸ್ ಇಟ್ರ ಕೊಟ್ರ ನೂರು ರೂಪಾಯಿ ಕೊಡಬೇಕು, ಮತ್ತ ಟಾರ್ಗೆಟ್ ತೊಗೊಂಡ್ರೆ ಎಷ್ಟು ತೊಗೋಬೇಕು, ಎರಡ್ ನೂರು ರೂಪಾಯಿ ತೊಗೋಬೇಕು. ಅಂತಂದ್ರೆ ಎರಡ್ ನೂರು ರೂಪಾಯಿ ನೂರು ರೂಪಾಯಿ ನಾ ಎಕ್ಸಾಂಪಲ್ ಕೊಡತೇನೆ. ನೀವು ನಂದು ರಿಸ್ಕ್ ಮ್ಯಾನೇಜ್ಮೆಂಟ್ ವಿಡಿಯೋ ನೋಡ್ರೆ ನಿಮ್ಗೆ ಅಲ್ಲಿ ಪ್ರಾಪರ್ ಆಗಿ ನಾ ಎಲ್ಲ ಕರೆಕ್ಟ್ ಆಗಿ ಹೇಳೇನಿ, ಅಂದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, ಗೆದ್ರ ಐದು ಟ್ರೇಡ್ ಐದು ಟ್ರೇಡ್ ಗೆದ್ರ ಪರ್ ಟ್ರೇಡ್ ನೋಡ್ರಿ ಇದು one per trade two hundred rupees ಗೆಲ್ತೀರಿ. ಅಂದ್ರ into five into two two hundred ಮಾಡ್ರ ಎಷ್ಟ್ ಆಗ್ತೈತ್ರಿ, ಒನ್ ತೌಸಂಡ್ ರುಪೀಸ್ ತಿಳಿತ್ರಿ. ಅದ ಮತ್ ನೋಡ್ರಿ ಐದು ಮತ್ತ ಸೋತ್ರ ಎಷ್ಟ್ ಸೋಲ್ಬೇಕಂದೇನ್ರಿ, ಪರ್ ಟ್ರೇಡ್ ಹಂಡ್ರೆಡ್ ರುಪೀಸ್ ಸೋಲ್ಬೇಕ ಅಂತಂದ್ರ ಐದು ಇಂಟು ಹಂಡ್ರೆಡ್ ಮಾಡ್ರೆ ಎಷ್ಟ್ ಆತ್ರಿ, ಐದ್ನೂರು ರೂಪಾಯಿ ಆತ.
ನೋಡ್ರಿ, ಸಾವಿರ ಮೈನಸ್ ಐದ್ನೂರು ಮಾಡ್ರೆ ಎಷ್ಟಾದ್ರಿ? ಐದ್ನೂರು. ನೋಡ್ರಿ, ನೀವು ಐದು ಕರೆಕ್ಟ್ ಅದು ಐದು ಸ್ಟಾಪ್ ಲಾಸ್ ಹಿಟ್ ಅದು ಐದು ಟಾರ್ಗೆಟ್ ಕೊಟ್ರನು ನೀವು ಐದ್ನೂರು ರೂಪಾಯಿ ಮತ್ತು ಪ್ರಾಫಿಟೇಬಲ್ ಇದ್ದೀರಿ. ಅನಾನ ನೀವು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಚಾನ್ಸ್ ಇತ್ತು, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ನೀವು ಗೆದ್ರನು ನಿಮ್ಮ ಇಲ್ಲಿ ರೊಕ್ಕ ಆಗ್ತಾವೆ. ಈ ಸ್ಟ್ರಾಟಜಿ ಪ್ರಕಾರ ಯೂಸ್ ಮಾಡ್ರಿ. ತೇತ್ರಿ. ಈ ಸ್ಟ್ರಾಟಜಿ ಭಾಳ ಮೇನ್ ಅಂತಂದ್ರೆ ಇದು ಕ್ಯಾಂಡಲ್ ಸ್ಟಿಕ್ ಪ್ರಕಾರ ನೀವು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡ್ರ ನಿಮಗೆ ಟೈಮು ಭಾಳ ಉಳಿತೈತ್ರಿ. ಯಾಕಂದ್ರೆ ನೀವು ಆಫೀಸ್ನಾಗ ಅದು ಹೋಗ್ತಿದ್ರ, ನೀವು ಯಾರ ಕೆಲ್ಸಕ್ಕೆ ಹೋಗ್ತಿದ್ರ ಇದಕ್ಕೇನು ಭಾಳ ಟೈಮು ಬೇಡ. ನೀವೀಗ ನಾ ಇದು ವಿಡಿಯೋ ಎಷ್ಟು ಗಂಟೆಗೆ ಮಾಡತ್ತೇನೆ ಅಂದ್ರೆ ರಾತ್ರಿ ಒಂದು ಮೂವತ್ತೆಂಟಿಗೆ ಮಾಡತ್ತೇನೆ ನೋಡ್ರಿ. ಈಗ ಒಂದು ಮೂವತ್ತೆಂಟು ಆಗೈತಿ, ವಿಡಿಯೋ ಮಾಡತ್ತೀನಿ. ನೀವು ರಾತ್ರಿ ಒಂದು ಹತ್ತುವರೆ ಹನ್ನೊಂದಕ್ಕನು ತೆಗೆದು ನೋಡಿ ಚಾರ್ಟ್ ಒಂದು ತಾಸು ಇಲ್ಲಿಕ ಅರ್ಧ ತಾಸು ನೀವು ಎಲ್ಲ ಸ್ಟಾಕನ್ನು ಅನಾಲಿಸಿಸ್ ಮಾಡಿರಿ ಅಂದ್ರೆ ಚಾರ್ಟ್ನ್ಯಾಗ ಅಂದ್ರೆ ನಿಮಗೆ ಸಾಕು, ಭಾಳ ಟೈಮ್ ಹತ್ತಂಗಿಲ್ಲ. ಮತ್ತು ನಿಮ್ದೇನು ಆಫೀಸ್ ಅದು ನಿಮ್ಮ ವರ್ಕ್ ಅದು ಬಿಟ್ಟು ಅದು ಮಾಡೋದು ಜರೂರತ್ತಿಲ್ಲ. ಫುಲ್ ಟೈಮ ಪಾರ್ಟ್ ಟೈಮು ನೀವು ಈ ಶಾರ್ಟ್ ಟರ್ಮ್ ಟ್ರೇಡಿಂಗ ಮಾಡ್ಬೋದು. ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರದ್ದು ನೋಡಿ, ನನ್ನ ವಿಡಿಯೋ ಎಲ್ಲ ನೋಡಿ ಸ್ಟ್ರಾಟಜಿಯನ್ನು ಕಲಿತು ಕರೆಕ್ಟ್ ಮಾಡ್ರೆ ರೊಕ್ಕ ಆಗಕ್ಕೆ ಸಾಧ್ಯ ಐತಿ. ತಿಳಿತ್ರಿ ವೀಕ್ಷಕರೇ? ಈ ಶಾರ್ಟ್ ಟರ್ಮ್ ಟ್ರೇಡಿಂಗ್ಲೆ ಏನು ಉಪಯೋಗ ಅಂತಂದ್ರೆ ನೀವು ಮಂತ್ಲಿ ಕ್ವಾರ್ಟರ್ಲಿ ಇನ್ಕಮ್ ಜನ್ರೇಟ್ ಮಾಡ್ಬೋದು. ತಿಳಿತ್ರಿ ಸ್ಟಾಕ್ ಮಾರ್ಕೆಟ್ನಾಗ. ಬರ್ರಿ ವೀಕ್ಷಕರೇ, ನಾವು ಬ್ಯಾಂಕ್ ನಿಫ್ಟಿನಾಗ ನೋಡಿದ್ದು, ಈಗ ಸ್ವಲ್ಪ ಯಾವ್ದಾರೆ ಸ್ಟಾಕ್ನಾಗ ನೋಡೋಣ. H D F C bank ನೋಡ್ಬಿಡೋಣ, ದೊಡ್ಡ ಸ್ಟಾಕ್ ಐತಿ ನಮ್ಮ ಇಂಡಿಯಾದ. ನೋಡ್ರಿ ವೀಕ್ಷಕರೇ, ಈಗ ನಾ H D F C bank stock open ಮಾಡೀನಿ. ಈಗ ಇಲ್ಲಿ ನೋಡೋಣ ಒಂದೆರಡು ಎಕ್ಸಾಂಪಲ್, ವಿಡಿಯೋ ದೊಡ್ಡದಾಗೈತಿ ಖರೆ ನೋಡೋಣ ಅಂದ್ರೆ ನಿಮಗೆ ಸ್ವಲ್ಪ ಕನ್ಫರ್ಮೇಶನ್ ಆಗ್ತೈತಿ, ಸ್ಟಾಕ್ನಾಗು ಕಾನ್ಫಿಡೆನ್ಸ್ ಬೆಳಿತೈತಿ ನಾನು ನಾ ಈ ವಿಡಿಯೋ ಮಾಡತ್ತೀನಿ ಉದ್ದೇಶ. ನೀವು ಈ ವಿಡಿಯೋವನ್ನ ಫುಲ್ ನೋಡ್ರಿ ಅಂದ್ರೆ ನಾ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, ಇಲ್ಲಿ ಸ್ಪೀಡಾಗಿ ಹೇಳ್ಬಿಡ್ತೇನೆ, ಮತ್ತು ದೊಡ್ಡದು ಆಗೋದು ಬೇಡ ನಿಮಗೂ, ಮತ್ತು ಬ್ಯಾಸರ ಬರಬಾರ್ದು ನೋಡಕ. ನೋಡ್ರಿ ವೀಕ್ಷಕರೇ, ಇಲ್ಲಿ ಆತ ನಾ ಮಾರ್ಕ್ ಮಾಡಿ ತೋರ್ಸೀನಿ. ಕಲರ್ ಮ್ಯಾಟರ್ ಆಗಂಗಿಲ್ಲ, ಬಾಡಿಗಿಂತ ಮೂರು ಪಟ್ಟು ವೀಕ್ ಐತಿ, ಒನ್ ಟಾಪ್ ಮ್ಯಾಗ ಆಗೈತಿ. ನೋಡ್ರಿ, ಅದ್ರ ಹೈ ಮತ್ತು ಲೋ ಮಾರ್ಕ್ ಮಾಡ್ಕೊನಿ. ಅದ್ರ ನೆಕ್ಸ್ಟ್ ಕ್ಯಾಂಡಲ್ ಒಂದ್ ಗ್ರೀನ್ ಕಲರ್ ಸಣ್ಣ ಕ್ಯಾಂಡಲ್ ಆತ. ಅದ್ರ ನೆಕ್ಸ್ಟ್ ಕ್ಯಾಂಡಲ್ ಚಲೋ ಬೇರಿಶ್ ಮಾರೋಬುಜು ತರ ಆತ. ನೋಡ್ರಿ, ಅದ್ ಕೆಂಪ್ ಕಲರ್ದ ಆ ಕ್ಯಾಂಡಲ್ ತ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತೋತೀನಿ. ಮತ್ತ ಶೂಟಿಂಗ್ ಸ್ಟಾರ್ ಕ್ಯಾಂಡಲ್ the high ಮ್ಯಾಗ ಸ್ಟಾಪ್ ಲಾಸ್ ಇಡ್ತೀನಿ. ನೋಡ್ರಿ, ಟಾರ್ಗೆಟ್ ಕೊಟ್ಟೈತೆ ನೋಡೋಣ. ನೋಡ್ರಿ, ಟಾರ್ಗೆಟ್ ಕೊಟ್ಟೈತಿ, ಎಷ್ಟು ಬಿತ್ ನೋಡ್ರಿ ಅಲ್ಲಿಂದ. ಅಪ್ಪ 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 ಎಷ್ಟು ಪರ್ಸೆಂಟೇಜ್ ಬಿತ್ತಂದ್ರ ಅದ ರೆಡ್ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಎಂಟ್ರಿ ತೋತಿದ್ದು ಅಲ್ಲಿಂದ ಇಲ್ಲಿ ತಕ ಹನ್ನೆರಡೂವರೆ ಪರ್ಸೆಂಟೇಜ್ ಬಿದ್ದೈತಿ, ಹನ್ನೆರಡು ಪಾಯಿಂಟ್ ಅರವತ್ತು ಪರ್ಸೆಂಟೇಜ್. ಎಷ್ಟು ದಿನದ್ನಾಗ ಬಿದ್ದೈತಿ ರೀ? ನೂರ ಮೂವತ್ತು ದಿನದ್ನಾಗ ಬಿದ್ದೈತಿ. ಏನ್ ಕೆಟ್ಟೇನಿಲ್ಲ. ತಿಳಿತ್ರಿ ವೀಕ್ಷಕರೇ? ನೋಡ್ರಿ ವೀಕ್ಷಕರೇ, ಈಗ ಶೂಟಿಂಗ್ ಸ್ಟಾರ್ ಆಗೈತಂದ್ರ ಹಿಂಗ್ ಡೈರೆಕ್ಟ್ ಒಮ್ಮೆನ ಬೀಳಂಗಿಲ್ಲ, ಸ್ವಲ್ಪ ಮ್ಯಾಗ ಹೋಗ್ತೈತಿ ಕೆಳಗೆ ಬರ್ತೈತಿ. ನೋಡ್ರಿ ಇಲ್ಲಿ ಪ್ರೈಸ್ ಆಕ್ಷನ್ ಅಂತೇವ್ ನಾವು, ಅದಕ್ಕೆ ಮ್ಯಾಗ ಹೋಗ್ತೈತಿ ಕೆಳಗೆ ಬರ್ತೈತಿ, ಮ್ಯಾಗ ಹೋಗ್ತೈತಿ ಕೆಳಗೆ ಬರ್ತೈತಿ. ಅದಕ್ಕೆ ಅನ್ಸೋದಿಲ್ಲ. ಅನ್ಸೋದು ಸ್ಟಾಕ್ ಮಾರ್ಕೆಟ್ನಾಗ ನೋಡ್ರಿ ಅನ್ಸೋದಿಲ್ಲ. ಯಾಕಂತಂದ್ರ ನೀವು ಇಲ್ಲಿ ಸ್ಟಾಪ್ ಲಾಸ್ ಹಚ್ಚಿರ್ತೀರಿ ಪ್ರಾಪರ್, ಹೋದ್ರ ನಿಮಗೆ ರಿಸ್ಕ್ ಎಷ್ಟು ಐತಂತೆಲ್ಲ ನಿಮಗೆ ಗುರ್ತಿರ್ತೈತಿ, ಮತ್ತೆ ಯಾಕೆ ಅನ್ಸೋದ್ರಿ. ಸ್ಟಾಪ್ ಲಾಸ್ ಇಟ್ಟಾದ್ರೆ ನೂರು ರೂಪಾಯಿ ಆಗೋದೈತಿ, ನೂರು ಬಿಟ್ಟು ಮತ್ತೆ ದೀಡ್ನೂರು ಆಗ್ಬೋದು ಅಷ್ಟ, ಮತ್ತೆ ಯಾಕೆ ಅನ್ಸ್ತೀರಿ? ತಿಳಿತ್ರಿ ವೀಕ್ಷಕರೇ? ನೀವು ಈ ಪ್ರಕಾರ ಮಾಡ್ರನ ನೋಡ್ರಿ ಎಷ್ಟು ರೊಕ್ಕ ಆಗ್ತಿದ್ದು. ಮತ್ತೊಂದು ನೋಡ್ರಿ, ಇಲ್ಲಿ ನಾ ನೋಡಿರ್ಕಿಲ್ಲ ಇನ್ನಿ ಕರೆಕ್ಟ್ ಅದ ನಾ ಮಾರ್ಕ್ ಮಾಡಿನಿಲ್ಲ ರೀ, ಶೂಟಿಂಗ್ ಸ್ಟಾರ್ದ ಲೋ ಮಾರ್ಕ್ ಮಾಡಿನಿಲ್ಲ ರೀ, ಅದ ಲೋಕ ಮತ್ತ ಇಲ್ಲಿ ಬಿತ್ತ ನೋಡ್ರಿ, ತೋರಿಸ್ತೇನೆ ನಾ. ಇಲ್ಲಿ ನೋಡ್ರಿ, ಒಮ್ಮೆ ಬಿತ್ತ ಬೀಳಾನ ಮತ್ ಮ್ಯಾಗ ಎರಿತ. ಮತ್ ನಾ ಯಾವ ಶೂಟಿಂಗ್ ಸ್ಟಾರ್ದ ಲೋ ಮಾರ್ಕ್ ಮಾಡಿನಿಲ್ಲ ರೀ, ಅದ ಲೆವೆಲ್ ಮ್ಯಾಗ ಮತ್ತೊಂದ್ ಶೂಟಿಂಗ್ ಸ್ಟಾರ್ ಆತ್ ನೋಡ್ರಿ. ಮೊನ್ನೆ ಮೊನ್ನೆನ ಆಗೈತಿ ಈಗ ಸದ್ಯನ್ಯಾಗ ನೋಡ್ರಿ, ಇದ ಶೂಟಿಂಗ್ ಸ್ಟಾರ್ ಆತ. ಆಗಾನ ಇವ ಹಾಯ್ ಮತ್ ಲೋ ಮಾರ್ಕ್ ಮಾಡ್ಕೊಂಡಿಲ್ಲ ರೀ, ಅವ ಇದ್ರಗ ಹಾಯ್ ಮತ್ ಲೋ ಅನ್ನ ಮಾರ್ಕ್ ಮಾಡ್ರಿ. ಅವು ತಗೊಂಬಂದ್ ಇದಕ್ಕ ಹಚ್ರಿ, ಇದ್ರಲ್ಲ ಹಾಯ್ ಮತ್ ಲೋ ಅನ್ನ ಮಾರ್ಕ್ ಮಾಡ್ಕೋರಿ. ಆಮ್ಯಾಗ ಇದ್ರದ್ದು ಕ್ಲೋಸ್ ಅದ್ರದ್ದು ಲೋ ಬ್ರೇಕ್ ಆಗಾನ ನೀವು ಎಂಟ್ರಿ ತೋರಿ ನೋಡ್ರಿ. ನೆಕ್ಸ್ಟ್ ಕ್ಯಾಂಡಲ್ ಚಲೋ ಗ್ರೀನ್ ಕ್ಯಾಂಡಲ್ ಆತ, ಅದ್ರ ನೆಕ್ಸ್ಟ್ ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಆತ. ಆತ್ ಸ್ವಲ್ಪ ಸಣ್ಣದೈತ್ ಖರೆ ಆತ್, ಬಟ್ ಚಲೋ ಕ್ಯಾಂಡಲ್ ಐತ ಅದು, ಏನ್ ಕೆಟ್ಟ ಏನ್ ಕ್ಯಾಂಡಲ್ ಇಲ್ಲ. ಇಲ್ಲಿ ಎಂಟ್ರಿ ತಗೋತಿದ್ದು, ಸ್ಟಾಪ್ ಲಾಸ್ ಹತ್ತಿರದ ಹಾಯ ಎಸ್ ಎಲ್ ಇಡ್ತಿದ್ದು ಶೂಟಿಂಗ್ ಸ್ಟಾರ್ದ. ನೋಡ್ರಿ ಬಿದ್ದೈತಿ ಮಾರ್ಕೆಟ್, ನಿಮಗೆ ಒನ್ ಇಷ್ಟು ಟೂರೇ ಈಗ ಸದ್ಯನ ಕೊಟ್ಬಿಟ್ಟೈತಿ. ತಿಳಿತ್ರಿ ವೀಕ್ಷಕರೇ? ನೋಡ್ರಿ ಇಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ನಾಗ ಮತ್ ನೋಡೋಣ, ಮತ್ ಸಿಗ್ತೈತೇನ ನೋಡ್ರಿ ವೀಕ್ಷಕರೇ. ಇದಕ್ಕೂ ನೀವು ಕನ್ಸಿಡರ್ ಮಾಡ್ಬೋದಾ ಶೂಟಿಂಗ್ ಸ್ಟಾರ. ನೋಡ್ರಿ ಇದು ಶೂಟಿಂಗ್ ಸ್ಟಾರ್ ಆತ. ಆಗಾನ ಏನ್ ಮಾಡೋದ್ರಿ, ಹಾಯ್ ಮತ್ತ ಲೋ ಅನ್ನ ಮಾರ್ಕ್ ಮಾಡ್ಕೊಳ್ಳೋದ. ನೋಡ್ರಿ ಇಲ್ಲಿ ಲೋ ಮಾರ್ಕ್ ಮಾಡ್ಕೊನಿ, ಹೈ ಮಾರ್ಕ್ ಮಾಡ್ಕೊನಿ. ಆಮ್ಯಾಗ ಹಾ ಈ ಕ್ಯಾಂಡಲ್ ನೋಡ್ರಿ, ಇವು ಅವು ಚಲೋ ಕ್ಯಾಂಡಲ್ ಇಲ್ರಿ ಇವು ನಾಲ್ಕು. ನಾನು ಯಾವ ಕ್ಯಾಂಡಲ್ನ ಎಂಟ್ರಿ ತಗೋಲಿಲ್ಲ. ಈ ಚಲೋ ಗುಡ್ ರೆಡ್ ಕ್ಯಾಂಡಲ್ನಾಗ ಇಲ್ಲಿ ಎಂಟ್ರಿ ತಗೋನಿ. ಆಮ್ಯಾಗ ಸ್ಟಾಪ್ ಲಾಸ್ ಹತ್ರದ ಹೈ ಇಟ್ನಿ. ನೋಡ್ರಿ ಕೊಟ್ಟೈತಿ ನೋಡೋಣ ಟಾರ್ಗೆಟ್. ಹಾ ಕೊಟ್ಟೈತಿ, ಒನ್ ಇಷ್ಟು ಟೂ ಕೊಟ್ಟೈತಿ. ತಿಳಿತ್ರಿ ವೀಕ್ಷಕರೇ? ಈ ತರ ನೋಡ್ರಿ, ಫಾಲೋ ಮಾಡ್ರಿ ನಾ ಹೇಳಿದ ಪ್ರಕಾರ. ಅಂದ್ರ ಈಗೆಲ್ಲ ಆಲ್ಮೋಸ್ಟ್ ಯಾವ್ದ್ಯಾವ್ ತರ ಆಗ್ಬೋದ ಶೂಟಿಂಗ್ ಸ್ಟಾರ್, ಎಲ್ಲೆಲ್ಲಿ ಸ್ಟಾಪ್ ಲಾಸ್ ಇಟ್ಟಾಗೈತಿ, ಎಲ್ಲೆಲ್ಲಿ ಟಾರ್ಗೆಟ್ ಕೊಟ್ಟೈತಿ, ಎಲ್ಲ ನಾ ಪ್ರಾಪರ್ ಆಗಿ ನಿಮಗೆ ಈ ವಿಡಿಯೋನಾಗ ಹೇಳೀನಿ.
ವೀಕ್ಷಕರೇ, ನನ್ನ previous hammer candlestick pattern ಬಗ್ಗೆನೂ ವಿಡಿಯೋ ಮಾಡೀನಿ. ಪ್ರೀವಿಯಸ್ ವಿಡಿಯೋ ನಂದು ಹ್ಯಾಮರ್ candlestick pattern ಬಗ್ಗೆನೂ ಇದೇ ಥರ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡಿರ್ಕ್ಲೆ ಇದ್ರೆ ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ನಾಗ ಐತಿ. ಮತ್ತು ವೀಕ್ಷಕರೇ, ನಾ ನೆಕ್ಸ್ಟ್ ಮತ್ತು ಇಂಥ ಎಲ್ಲ candlestick pattern ಬಗ್ಗೆ ಹಿಂಗೆ ಪ್ರಾಕ್ಟಿಕಲಿ ಹಿಂಗೆಲ್ಲ ನಾ ತೋರ್ಸಾ ಇದ್ದೇನೆ ನಿಮಗೆ ಎಕ್ಸಾಂಪಲ್ಗಳ. ಮತ್ತು ನಿಮಗೆ ಸ್ವಲ್ಪ ಧೈರ್ಯ ಬರಲಿ ಅಂತ ನಾ ಈ ವಿಡಿಯೋಗಳ ಉದ್ದೇಶ ಏನಂತಂದ್ರೆ ನಿಮಗೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನನ್ನು ಹೆಂಗೆ ಮಾ ಯೂಸ್ ಮಾಡೋದಂತ ನಿಮಗೆ ಕರೆಕ್ಟ್ ಗೊತ್ತಾಗಲಿ, ಮತ್ತು ಸ್ವಲ್ಪ ಈ ಸ್ಟ್ರಾಟಜಿ ಮ್ಯಾಗ ಕಾನ್ಫಿಡೆನ್ಸ್ ಬೆಳೀಲಿ, ಮತ್ತು ಹೆಂಗೆ ನಾವು ಲೈವ್ ಮಾರ್ಕೆಟ್ನಾಗ ಟ್ರೇಡ್ ತೊಗೋಬೋದು, ಹೆಂಗೆ ರಿಸ್ಕ್ ಮ್ಯಾನೇಜ್ ಮಾಡ್ಬೋದು, ಹೆಂಗೆ ಫಿಫ್ಟಿ ಫಿಫ್ಟಿ ನಮ್ಮ ಸ್ಟಾಪ್ ಲಾಸ್ ಇಟ್ಟಾದ್ರೂ ಐದು ಸ್ಟಾಪ್ ಲಾಸ್ ಇಟ್ಟಾದು ಐದು ಟಾರ್ಗೆಟ್ ಕೊಟ್ರೂ ಹೆಂಗೆ ರೊಕ್ಕ ಮಾಡೋಕೆ ಸಾಧ್ಯ, ಅದೆಲ್ಲ ನಿಮಗೆ ತಿಳಿಲಿ. ಈ ವಿಡಿಯೋ ಅಂತ ಮಾಡೋಕೆ ಉದ್ದೇಶ ಏನಂದ್ರೆ ಆ ಥರ ಸಂಬಂಧ ನಾ ಈ ವಿಡಿಯೋ ಮಾಡೀನಿ. ಅಂದ್ರೆ ನಿಮಗೆ ಇವೆಲ್ಲ ಬಗ್ಗೆ ತಿಳಿಲಿ ಅಂತ ಮಾಡೀನಿ. ಮತ್ತು ವೀಕ್ಷಕರೇ, ವಿಡಿಯೋ ಭಾಳ ದೊಡ್ಡದಾತ ಖರೆ. ಈ ವಿಡಿಯೋಲೆ ನಿಮಗೆ ಏನ್ರಿ ಸ್ವಲ್ಪ ಆದ್ರೆ ನಾಲೆಜ್ ಸಿಕ್ಕಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾ ಈ ಚಾನಲ್ ಮ್ಯಾಗ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ್ಯಾಗ ವಿಡಿಯೋ ಮಾಡವಿದ್ದೇನೆ. ಮತ್ತು ಇನ್ನೂ ಭಾಳ ವಿಡಿಯೋ ಮಾಡಿದ್ದೇನೆ ರೀ ವೀಕ್ಷಕರೇ. ಈಗ ಬರೀ ನಾ technical analysis ಬಗ್ಗೆ ಅಷ್ಟೇ ಮಾಡತ್ತೇನೆ. ಈಗ ಮಸ್ಟ್ ನೆಕ್ಸ್ಟ್ ಮತ್ತು ನಾನು ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆನೂ ವಿಡಿಯೋಗಳು ಬರೋವಿದಾವ. ವೀಕ್ಷಕರೇ, ಈ ವಿಡಿಯೋ ಚಲೋ ಇಷ್ಟ ವಿಡಿಯೋಗೆ ಲೈಕ್ ಮಾಡಿರಿ. ಧನ್ಯವಾದಗಳು.